ನೀರಲ ಹಣ್ಣು ತಿಂದ ನಂತರ ಬಾಯಿ ತುಂಬ ಅದರದು ರಸ ಹತ್ತಿರ್ತದೆ. ನೀವು ನೀರು ಕುಡಿದ್ರೂ ನೀರು ಸಿಹಿ ಹತ್ತಂಗಿಲ್ಲ, ಅಷ್ಟು ಆವರಿಸಿಕೊಂಡಿರ್ತದೆ ನೀರಲ ಫಲದ ಗುಣ. ಮಾವಿನ ಹಣ್ಣ ಕಳ್ಳತನದ್ಲೆ ತಿನ್ನಕ್ಕೆ ಬರಂಗಿಲ್ಲ, ಶಾವ್ಗಿ ಕಳ್ಳತನದ್ಲೆ ತಿನ್ನಕ್ಕೆ ಬರಂಗಿಲ್ಲ, ಚುನುಮುರಿ ಚೋಡ ಕಳ್ಳತನದ್ಲೆ ತಿನ್ನಕ್ಕೆ ಬರಂಗಿಲ್ಲ. ಮಾವಿನ ಹಣ್ಣು ಏನ್ರಿ, ಮಾವಿನ ಹಣ್ಣು ಎಲ್ಲೇ ಮಾವಿನ ಸುಗ್ಗಿಯಾಗ ನೋಡ್ಕೊಂಡಾರಿಲ್ಲ, ಒಂದು ತಿಂಗಳ ತನ ಶೀಕರ್ಣಿ ಕಲ್ಸೇರಿ ನೋಡುನು, ಅಂಗಿ ಮ್ಯಾಗ ಬಟ್ಟಿ ಮ್ಯಾಗ ಒಂದು ದಿವ್ಸನೂ ಚೆಲ್ಲಕೊಳ್ಳಾರ್ದ ನಾ ಊಟ ಮಾಡಿ ನನ್ನವ್ರು ಯಾರದಾರ? ಬೀಳತೈತಿ ಅದ, ರಸ ಅದ. ಮರ್ತ್ಯದವರು ಹೆಂಗದಾರ ಅಂತಂದ್ರೆ, ಈ ಮರ್ತ್ಯದ ಜನ ಇವರು ಕಾಯಂ ನಿಮ್ಮ ಮ್ಯಾಗ ಉಳ್ಯಾವರು, ಎಲ್ಲರಿಗೂ ಬೇಕಾಗವರು, ಉತ್ಪತ್ತಿ ಆಗಬಾರ್ದನ್ನವರು, ಮ್ಯಾಲ ಸಿಹಿ ಇದ್ದವರು, ಒಳಗ ಒರಟಿದ್ದವರು, ನೀರಲ ಫಲ ಉತ್ತತ್ತಿ ಮಾವಿನ ಫಲದಂತೆ ಇರುವರು ಮರ್ತ್ಯದವರು. ತೆಂಗು, ದಾಳಿಂಬೆ, ಹಲಸಿನ ಹಣ್ಣಿನಂತಿರುವರು ಸ್ವರ್ಗದವರು. ಅಂದ್ರೆ ಸ್ವರ್ಗ ಅಂದ್ರೆ ಹಿಂಗಂತಲ್ಲ, ಮತ್ತೆ ಸುಖಿಗಳು. ಹೆಂಗದಾರವರು? ತೆಂಗಿದ್ದಂಗದಾರ. ತೆಂಗ್ ಹೆಂಗದ? ಮ್ಯಾಲ ಮ್ಯಾಲ ಬಿರುಸೈತಿ, ಒಳಗ ಒರಟೈತಿ, ಒರಟೈತಿ ಪರಟೈತಿ. ಮ್ಯಾಲ ಪರಟೆ ಅದ, ಒಳಗ ಕೊಬ್ಬರಿ ಅದ, ರುಚಿ ಅದ, ಸಿಹಿ ನೀರದ. ಕೆಲವು ಜನ ಹೆಂಗದಾರಂದ್ರೆ ಮ್ಯಾಲ ಬಿರುಸದಾರ, ಒಳಗ ಚಲೋ ಅದಾರ. ಹಲಸಿನ ಹಣ್ಣು ಬಿಡಿಸಬೇಕಾಗಿತ್ತು ಅಂದ್ರೆ ಕೈಗೆ ಒಳ್ಳೆಣ್ಣೆ ಹಚ್ಕೋಬೇಕು. ಒಳ್ಳೆಣ್ಣೆ ತುಪ್ಪ ಹಚ್ಕೊಂಡು ಅದನ್ನು ಬಿಡಿಸಿದ್ರೆ ಅದರ ಲೊಳೆ ಕೈಗಂಟೋದಿಲ್ಲ. ಹಂಗ ಪ್ರಪಂಚದೊಳಗಿದ್ದು ಪ್ರಪಂಚದೊಳಗೆ ಸಿಕ್ಕಿ ಹಾಕಿಕೊಳ್ಳದೆ ಪಾರಮಾರ್ಥದ ಒಳಗನ ತಾಯಿಯ ಮಗ ತನ್ನ ಎದೆಯನ್ನು ಹಾಲಿನ ಸವಿಯುವಾಗ ತನ್ನ ಇನ್ನೊಂದು ಕೈಯನ್ನು ತಾಯಿಯ ಇನ್ನೊಂದು ಎದೆ ಮ್ಯಾಗ ಇಟ್ಟಿರ್ತೈತಿ ಕೂಸು. ತಾಯಿ ಅದಕ್ಕೆ ಗೊತ್ತಿರ್ತದೆ. ನಾವೆಲ್ಲ ತಾಯಿ ಹಾಲು ಕುಡಿದು ಬಂದೀವಿಲ್ಲ ಎಲ್ಲರೂ, ನಾವೆಲ್ಲ ಹಂಗೆ ಮಾಡಿರ್ತೀವಿ. ತಾಯಿ ಹಿಂಗೆ ಕುಡಿಸ್ತಿರ್ತಾಳೆ, ಇಲ್ಲಿ ಕುಡಿತಿರ್ತೈತಿ, ತನ್ನ ಕೈ ತಂದು ಎದೆ ಮ್ಯಾಗ ಇಟ್ಟಿರ್ತೈತಿ. ಯಾಕೆ ಇಡುತ್ತ? ಸುಮ್ಮ ಇಡಂಗಿಲ್ಲ ಅದು, ಹಿಂಗೆ ನೇವರಿಸ್ತಿರ್ತೈತಿ ಅದನ್ನು. ಯಾಕೆ ನೇವರಿಸ್ತದ ಅಂತಂದ್ರೆ ಇದು ಸಾಕಾಗಂಟ್ಲೆ ಇದನ್ನು ಕುಡಿತೈತಿ ಅಂತದ.
ಒಂದು ಸಂಸಾರ, ಇನ್ನೊಂದು ಪಾರಮಾರ್ಥ. 50 ವರ್ಷ ತನ ನೀನು ಸಂಸಾರದ ಹಾಲು ಕುಡಿ, 50 ವರ್ಷ ಆಗಿಂದರೆ ಏನು ಮಾಡು? ಹಾಂ, ಅದಕ್ಕೆ ಅವರೆಲ್ಲರೂ ನೀವು 50ರವ್ರು ಬಂದಿರಿ ಏನ್ರಿ? ಅದಕ್ಕೆ 50ರವ್ರು ಬಂದಿರೇನು? ಹಂಗಲ್ಲ. ಇದು ಇರು, ಪ್ರಪಂಚದ ಒಳಗಿರು. ಜಾನನು ಜಾನನು ಈತ ಜಾನನು, ಲೌಕಿಕ ಪಾರಮಾರ್ಥವೆರಡನು ಮಾನದೇ ನಡೆಸುವವನು. ಎರಡನ್ನೂ ಕೂಡ ಬಿಡಲಾರ್ದ ನಡೆಸ್ತಕ್ಕಂಥವ. ಶರಣರು ದಾಂಪತ್ಯವನ್ನ ಒಪ್ಪಿದವರು, ದಾಂಪತ್ಯವನ್ನ ಧರ್ಮ ಆಗಿ ಸ್ವೀಕರಿಸಿದವರು. ದಾಂಪತ್ಯ ಧರ್ಮ ಅಂದ್ರು ಏನ್ರಿ? ಅದಕ್ಕೆ ಧರ್ಮ ಅಂತ ಕರೆದ್ರು. ಹೆಣ್ಣಿಗೆ ಏನು ಹೇಳಬೇಕು ಅದನ್ನು ಹೇಳಿದರು. ಭಾಳ ಬುದ್ಧಿವಂತರು ಶರಣರು. ಗಂಡಿಗೆ ಏನು ಹೇಳಬೇಕು ಅದನ್ನು ಹೇಳಿದರು. ಅಷ್ಟು ಹೇಳಂಗಿಲ್ಲ. ನಿಮಗೇನು ಹೇಳ್ಯಾರ ನಿಮಗೆ ಏನು ಹೇಳ್ಯಾರ ಒಂದೊಂದು ಮಾತು ಹೇಳ್ತೀನಿ. ಹೆಣ್ಮಕ್ಳಿಗೆ ಏನು ಹೇಳಿದ್ರು? ಅರಸನ ಕಂಡು ತನ್ನ ಪುರುಷನ ಮರೆದರೆ ಮರವನೇರಿ ಕೈಯ ಬಿಟ್ಟಂತಾಯಿತ್ತು ಅಂತ ಹೆಣ್ಮಕ್ಳಿಗೆ ಹೇಳಿದ್ರು. ಚಂದ ಐತಿಲ್ಲ ವಚನ? ಅವ್ರು ಶ್ರೀಮಂತರದಾರ, ಅವ್ರ ಕಾರ್ ಹತ್ತಾರ, ಅವ್ರ 3 ಅಂತಸ್ತಿನ ಅವ್ರು ಅದಾರ, ಯಾವ್ದ್ಯಾಕೆ ಇರುವಲ್ದಕ್ಕೆ. ಒಟ್ರದು ಒರಿಜಿನಲ್ ಪ್ಲಾಟ್ ಹೇಳಿನಲ್ಲ ಮೊನ್ನೆ 3x6. ಹೆಣ್ಮಗಳಾದಾಕಿ ಎಂದೂ ಕನಸು ಮನಸ್ಸಿನಾಗ ಅಂತ ವಿಚಾರ ಮಾಡಬಾರ್ದಂತ. ಅರಸನ ಕಂಡು ತನ್ನ ಪುರುಷನ ಮರೆದರೆ ಮರವನೇರಿ ಕೈಯ ಬಿಟ್ಟಂತಾಯಿತ್ತು. ಹೆಂಗೈತಿಲ್ಲ? ಇಬ್ರು, ಯುವಕ ಮತ್ತು ಯುವತಿ, ಸಾಫ್ಟ್ವೇರ್ ಇಂಜಿನಿಯರ್, ಒಂದ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಅವರಿಬ್ಬರ ಸ್ನೇಹ ಬೆಳೀತು. ಮದುವೆ ಆಗುವಷ್ಟರ ಮಟ್ಟಿಗೆ ಅನ್ಯೋನ್ಯವಾಗಿ ಇದ್ರು. ಅವರು ಅವ್ರ ತಾಯಿ ತಂದೆನ ಧಿಕ್ಕರಿಸಿದ್ರು, ಇವನು ಈ ತಾಯಿ ತಂದೆನ ಧಿಕ್ಕರಿಸಿದ. ಇಬ್ಬರು ಮದುವೆ ಆದರು. ಮದುವೆಯಾಗಿ ಜೀವನ ನಡೆಸಿದ್ರು. ನೋಡಿ, ಮನ್ಯಾಗ ಒಬ್ಬರು ಹಿರಿಯರಿದ್ದ ಜೀವನ ನಡೆಸೋದಕ್ಕೂ ಎಲ್ಲರನ್ನ ಕಳ್ಕೊಂಡು ಜೀವನ ನಡೆಸೋದಕ್ಕೂ ವ್ಯತ್ಯಾಸ ಅದ. ಐತೇನಿಲ್ರಿ? ಅದ. ಒಂದು ಕೂಸಿನ ನೀವು ಬಡದಾಗ ಮನ್ಯಾಗ ಅತ್ತೆ ಏನಾಕಿದ್ಲಿ ಅಂದ್ರೆ ಹಂಗ್ಯಾಕೆ ಬಡಿತೆ ತಂಗಿ ನೀನು ಅಂತೇಳಿ ತಾ ತಗೊಂಡು ಹೊರಗೆ ಹೋಗ್ಕಾಳ. ಇದ್ರೆ ಯಾರೂ ಇರಲಿಲ್ಲ ಅಂದ್ರೆ ನಿಮ್ಮ ಕೈಯಾಗ ಮುಗೀತದ್ರ ಪರಿಸ್ಥಿತಿ. ಅವರಿಬ್ಬರೂ ಮದುವೆ ಆದರು, ಜೀವನ ನಡೆಸಿದರು. ದೇವರ ಪುಣ್ಯ, ಪ್ರಕೃತಿ ಪುಣ್ಯ, ಗಂಡ ಮಗ ಹುಟ್ಟಿತು. ವರ್ಷದ ಗಂಡ ಮಗ, ವರ್ಷದ ಗಂಡ ಮಗ. ಆಫೀಸದಿಂದ ಬರಾಗ ಮಗನ ಹುಟ್ಟಬ್ಬ ಇವತ್ತೈತೆ ಅಂತ ಹೇಳಿ ಹೊಸ ಬಟ್ಟೆ ಸ್ವೀಟ್ ತಗೊಂಡು ಬರುವಾಗ ಅವಾಗ ಆಕ್ಸಿಡೆಂಟ್ ಆಯ್ತು, ಸತ್ತ.
ಅವನ ನಂಬಿ ಹೊರ ಬಂದಿರತಕ್ಕಂಥ ಇವಳಿಗೆ ಆಕಾಶವೇ ಕಳಚಿ ಬಿದ್ದಂಗಾಯಿತು. ಕೂಸ ಏನಾಯ್ತೀಗ? ಕೂಸ ಅನಾಥ ಅನಿಸ್ಕೊಂತು. ಯಾರಿಲ್ಲ ಅದಕ್ಕೆ. ಅತ್ತಳು ಅತ್ತಳು ಅತ್ತಳು. ಅದ ಕಂಪನಿ ಒಳಗ ತನ್ನ ನೌಕರಿಯನ್ನು ಮುಂದುವರಿಸಿದ್ಲು. ಕೂಸು ತಗೊಂಡು ಹೋಗ್ತಿದ್ಲು, ಅಲ್ಲೇ ಒಂದು ಕೋಣೆಯಲ್ಲಿ ಮಲಗಿಸ್ತಿದ್ಲು, ತನ್ನ ನೌಕರಿ ಮಾಡ್ತಿದ್ಲು. ಕಂಪನಿಯ ಮಾಲೀಕ ಇವಳನ್ನು ಕಂಡ, ಇವಳನ್ನು ಮದುವೆಯಾಗುವ ಮನಸ್ಸು ಮಾಡಿದ. ಇವಳಿಗೆ ತನ್ನ ಸಂದೇಶವನ್ನು ಹೇಳಿದ. ಯಾವತ್ತೂ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ರೋ, ಗಂಡನೇ ನನ್ನ ದೈವ ಅಂತ ಭಾವಿಸ್ಕೊಂಡಿದ್ಲೋ, ಅವನ ಸಲುವಾಗಿಯೇ ಅವ್ವ ಅಪ್ಪ ಮನೆಯನ್ನು ಬಿಟ್ಟು ಬಂದಿದ್ದಳೋ, ಇವನ ಬೆಲ್ಲದ ಮಾತಿಗೆ ಮರುಳಾದಳು. ನನ್ನನ್ನು ಮದುವೆ ಆಗ್ತೇನು ಅಂತ ಕೇಳಿದ್ಲು. ಹ್ಞೂ ಅಂದ. ಆದ್ರೆ ನಂದೊಂದು ಪ್ರಶ್ನ, ಮದುವೆ ಆದ್ರೆ ನನ್ನ ನಿನ್ನ ಮಧ್ಯದಲ್ಲಿ ಮಗು ಒಂದು ಅಡ್ಡ ಬರ್ತದಲ್ಲ ಅಂದ. ಏನು ಮಾಡೋದು ಅಂದಳು. ಧುಮ್ಮುಕ್ಕುವ ಜಲಪಾತದೊಳಗ ಮಗನನ್ನ ಎಸಿ ಎಂದ. ಹುಚ್ಚಿ ಹ್ಞೂ ಅಂದಳು.